ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಷಯ ನಿಮಗೆಲ್ಲ ಒಂಥರ ವಿಚಿತ್ರ ಅನಿಸಿದ್ರು ಅದು ನಿಜ ಮತ್ತೆ ಸತ್ಯ. ಈಗಿನ ಕಾಲದಲ್ಲಿ ಹಣ ಖರ್ಚು ಮಾಡದೆ ದಾನ ಧರ್ಮ ಮಾಡದೆ ಪುಣ್ಯ ಅನ್ನೋದು ಸಿಗುತ್ತಾ? ಖಂಡಿತ ಸಿಗುತ್ತೆ. ಅದಕ್ಕೆ ಒಂದೇ ಒಂದು ಮಾರ್ಗ ಇದೆ. ಆ ಮಾರ್ಗದಲ್ಲಿ ಖಂಡಿತ ಪುಣ್ಯ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಹಾಗಾದರೆ ಹಣ ಖರ್ಚು ಮಾಡ್ದೇನೆ ದಾನ ಧರ್ಮ ಮಾಡ್ದೇನೆ ಪುಣ್ಯ ಸಿಗುವಂಥ ಆ ಒಂದು ಕೆಲಸ ಯಾವುದು? ಮದುವೆ, ನಾಮಕರಣ, ಗೃಹ ಪ್ರವೇಶ, ದೇವಸ್ಥಾನಗಳಲ್ಲಿ ಅನ್ನದಾನ ಮಾಡೋದು, ಈ ರೀತಿ ಯಾವುದಾದ್ರೂ ಪರವಾಗಿಲ್ಲ. ಊಟ ಮಾಡಿದ ಮೇಲೆ ಉಳಿದಿರ್ತಾವಲ್ಲ ಎಂಜಲು ಎಲೆಗಳು, ಆ ರೀತಿ ಎಂಜಲ ಎಲೆಗಳನ್ನು ಎತ್ತೋದ್ರಿಂದ ಯಾವ ರೀತಿ ಪುಣ್ಯ ಸಿಗುತ್ತೆ ಅಂತ ಯಾರು ಊಹೆ ಮಾಡೋದಕ್ಕೆ ಆಗೋದಿಲ್ಲ. ಆ ಪುಣ್ಯ ಎಷ್ಟು ಅನ್ನೋದು ಆ ಭಗವಂತನಿಗೆ ಮಾತ್ರ ಗೊತ್ತಿರುತ್ತೆ. ಆದರೆ ಈಗಿನ ಕಾಲದಲ್ಲಿ ಜನ ಯಾವ ರೀತಿ ಇರ್ತಾರೆ ಅಂದರೆ, ಯಾರಾದರೂ ತಿಂದಂತಹ ಎಲೆಯನ್ನು ಎತ್ತೋದಕ್ಕೆ ನಾಚಿಕೆ ಪಟ್ಕೊಳ್ತಾರೆ. ಪ್ರೆಸ್ಟೀಜ್ ವಿಷಯ, ಯಾರಾದರೂ ನೋಡಿದ್ರೆ ಏನ್ ಅಂದ್ಕೊಳ್ತಾರೆ ಅಂತ ಹಿಂಜರಿತಾರೆ. ಮದುವೆ, ನಾಮಕರಣ, ಗೃಹ ಪ್ರವೇಶ ಇವುಗಳಿಗೆಲ್ಲ ಎಷ್ಟೋ ಕಷ್ಟಪಟ್ಟು ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಮಾಡಿರ್ತಾರಲ್ಲ, ಅವ್ರಿಗೆ ಆ ಪುಣ್ಯ ಅನ್ನೋದು ಸಿಗೋದಿಲ್ಲ. ಆ ಪುಣ್ಯನ ಇನ್ನೊಬ್ರು ಎತ್ಕೊಂಡು ಹೋಗ್ಬಿಡ್ತಾರೆ. ಅವ್ರು ಯಾರಂದ್ರೆ ಕೆಲಸದವರು. ಹೌದು, ಎಲೆಗಳನ್ನ ಎತ್ತೋದಕ್ಕಂತೇನೆ ಕೆಲಸದವ್ರು ಇಟ್ಕೊಂಡಿರ್ತಾರಲ್ಲ, ಅವರು ಆ ಪುಣ್ಯನ ಎತ್ಕೊಂಡು ಹೋಗ್ಬಿಡ್ತಾರೆ. ಇಷ್ಟೆಲ್ಲ ಖರ್ಚು ಮಾಡಿ ಮಾಡಿರೋರಿಗೆ ಆ ಪುಣ್ಯ ಸಿಗೋದಿಲ್ಲ. ಯಾಕಂದ್ರೆ ಇಷ್ಟೆಲ್ಲ ಖರ್ಚು ಮಾಡಿದ್ರು ತಿಂದಂಥ ಕೆಲವು ಎಂಜಿಲಿನ ಎಲೆಗಳನ್ನು ಎತ್ತಿದ್ರೆ ಒಂದಷ್ಟು ಪುಣ್ಯ ಅನ್ನೋದು ಸಿಗ್ತಾ ಇತ್ತು. ಆದರೆ ಆ ರೀತಿ ಮಾಡಲ್ಲ ಅವರು. ಎಷ್ಟೋ ಖರ್ಚು ಮಾಡಿ ಮಾಡಿ ಪುಣ್ಯ ಅನ್ನೋದು ಅವ್ರ ಕೈಯಿಂದ ಅವರೇ ಕೈ ಬಿಟ್ಕೊಳ್ತಾರೆ. ಒಂದು ರೀತಿ ಕೆಲಸದವ್ರಿಗೆ ಡಬಲ್ ಪ್ರಾಫಿಟ್ಟು, ಎರಡೂ ಕಡೆ ಲಾಭ. ಸಂಬಳನೂ ಬರುತ್ತೆ, ತಿಂದಂತಹ ಎಲೆಗಳನ್ನು ಎತ್ತಿದ್ರಿಂದ ಪುಣ್ಯನೂ ಸಿಗುತ್ತೆ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ? ಈಗ ಹೇಳಿ, ಈ ರೀತಿಯ ಒಂದು ಕೆಲಸ ಮಾಡೋದಕ್ಕೆ ಹಣ ಏನಾದರೂ ಖರ್ಚು ಮಾಡಬೇಕಾ, ಇಲ್ಲ ದಾನ ಧರ್ಮ ಏನಾದರೂ ಮಾಡಬೇಕಾ? ಈ ರೀತಿಯ ಒಂದು ಸುಲಭವಾದ ಮಾರ್ಗದಲ್ಲೂ ಕೂಡ ಪುಣ್ಯನ ಪಡೆಯೋದಕ್ಕೆ ಆಗೋದಿಲ್ಲ ಅಂದರೆ ಅವರಷ್ಟು ಮೂರ್ಖರು, ದಡ್ರು, ಅವಿವೇಕಿಗಳು ಇನ್ಯಾರೂ ಇರೋದಿಲ್ಲ. ಇನ್ನೂ ಮುಖ್ಯವಾಗಿ ನಮ್ಮ ಟೈಮ್ ಏನಾದರೂ ಚೆನ್ನಾಗಿದ್ದು ಕೆಲವು ಪರಮ ಭಾಗವತರು ಅವರಷ್ಟೇ ಕವರಿ ಹುಡ್ಕೊಂಡು ಬಂದು ನಮ್ಮ ಮನೆಯಲ್ಲಿ ಕಾಲು ತೊಳೆದು ಊಟ ಮಾಡಿ ಸಂತೃಪ್ತಿ ಪಡೆದು ಆಶೀರ್ವಾದ ಮಾಡಿ ಹೋದರೂ ಕೂಡ ಅದರಿಂದ ಕೂಡ ಎಷ್ಟೋ ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋ ಮೂಲಕ ತಿಳ್ಕೊಂಡಿರುವಂಥ ಕೆಲವೊಂದು ಆಸಕ್ತಿಕರವಾದ ವಿಷಯಗಳು. ಇದೇ ಥರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದರೂ ತಿಳ್ಕೊಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.